ಶ್ರೀ ಬನಶಂಕರಿ ಸಾಮೂಹಿಕ ವಿವಾಹ ವೇದಿಕೆಯ ಆಶ್ರಯದಲ್ಲಿ ನಡೆಯಲಿರುವ 27ನೇ ವರ್ಷದ ಉಚಿತ ಸಾಮೂಹಿಕ ವಿವಾಹ ಕಾರ್ಯಕ್ರಮಕ್ಕೆ ವಧುವರರಿಗೆ ಬಟ್ಟೆಗಳನ್ನು ವೇದಿಕೆಯ ಅಧ್ಯಕ್ಷರಾದ ಬಸವರಾಜ್ರವರ ನೇತೃತ್ವದಲ್ಲಿ ವೇದಿಕೆಯ ಮುತ್ತಪ್ಪನವರು, ದಾಮೋದರ ನಾಯ್ಡುರವರು ಹಾಗೂ HK ಮುತ್ತಪ್ಪನವರು ಹಾಗೂ ನಾಯ್ಡುರವರ ಸಮ್ಮುಖದಲ್ಲಿ ವಧುವರರಿಗೆ ಬಟ್ಟೆಗಳನ್ನು ವಿತರಿಸಲಾಯಿತು. ಫೆಬ್ರವರಿ 26ರಂದು ನಡೆಯಲಿರುವ ಉಚಿತ ಸಾಮೂಹಿಕ ಕಾರ್ಯಕ್ರಮಕ್ಕೆ ಮಠಾಧೀಶರು, ರಾಜಕೀಯ ಗಣ್ಯ ವ್ಯಕ್ತಿಗಳು, ಸಿನಿಮಾ ನಟ ನಟಿಯರು, ಸಮಾಜ ಸೇವಕರು ಹಾಗೂ ಗುರು ಹಿರಿಯರು ಆಗಮಿಸಿ ವಧುವರರಿಗೆ ಶುಭ ಕೋರಲಿದ್ದಾರೆ.
ತಾಯಿ ಬನಶಂಕರಮ್ಮನನ್ನು ಪ್ರಾರ್ಥನೆಯನ್ನು ಮಾಡ್ತಾ, ಶ್ರೀ ಬನಶಂಕರಿ ಸಾಮೂಹಿಕ ವಿವಾಹ ವೇದಿಕೆ 1999ರಲ್ಲಿ ಪ್ರಾರಂಭ ಆಗಿದ್ದು, ಇವತ್ತು 27ನೇ ವರ್ಷಕ್ಕೆ ಕಾಲಿಟ್ಟಿದೆ. 27ನೇ ವರ್ಷದ ಉಚಿತ ಸಾಮೂಹಿಕ ವಿವಾಹಕ್ಕೆ ನೋಂದಾಯಿಸ್ಕೊಳ್ಬೇಕು ಅಂತೇಳಿ ನಾವು ಮಾಧ್ಯಮದ ಮುಖೇನ, ಕರಪತ್ರದ ಮುಖೇನ, ಬ್ಯಾನರ್ ಮುಖೇನ ಮನವಿ ಮಾಡಿದಾಗ ಅನೇಕ ಜನ KR ಪೇಟೆ ಮಂಜುವಿಂದ ಹಿಡಿದು ಟಗರು ಮಂಜುವರೆಗೂ ಅನೇಕ ಜನ ಇನ್ಸ್ಟಾಗ್ರಾಮಲ್ಲಿ, ರೀಲ್ಸಲ್ಲಿ ಪ್ರಚಾರ ಮಾಡಿದ್ದ ಪ್ರಯುಕ್ತ ಇವತ್ತು 50 ಜೋಡಿಗೆ ಸಿದ್ಧತೆ ನಡೀತಾ ಇದೆ. ಈ 50 ಜೋಡಿಗೆ ಇವತ್ತು ಸಮವಸ್ತ್ರವನ್ನು ನೀಡುವಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ನಮ್ಮ ವೇದಿಕೆಯ ವ್ಯವಸ್ಥಾಪಕರಲ್ಲಾದಂಥ HK Muthappa ಇರ್ಬೋದು, SK Nataraj ಅವರು ಇರ್ಬೋದು, ದಾಮೋದರ ನಾಯ್ಡು ಇರ್ಬೋದು, R Narayanaswamy ಇರ್ಬೋದು, C Muthappa ಇರ್ಬೋದು, ನಮ್ಮ ಜೊತೆಯಲ್ಲಿ ಪ್ರಕಾಶ್ ಅವರ ಕುಟುಂಬ ಇರ್ಬೋದು, ಮಧುಸೂದನ್ ಕುಟುಂಬ ಇರ್ಬೋದು, ಹನುಮಂತರಾಯಪ್ಪ ಇರ್ಬೋದು, ವೆಂಕಟೇಶ್ ಇರ್ಬೋದು, ರವಿಕುಮಾರ್ ಅವರು ಇರ್ಬೋದು, RJ Parameshwar Gupta ಇರ್ಬೋದು, ವಿಶ್ವನಾಥ್ ಇರ್ಬೋದು, ಬಸವರಾಜ್ ಗೌಡ ಇರ್ಬೋದು, ವೆಂಕಟಾದ್ರಿ ಇರ್ಬೋದು, ನಾಗರಾಜ್ ಇರ್ಬೋದು, ಛಾಯಾ ಶ್ರೀಮತಿ ಗೋಪಾಲಕೃಷ್ಣ ಅವರು ಇರ್ಬೋದು, ಅಗ್ರಿಗೌಡ್ ಮಂಜಣ್ಣ ಇರ್ಬೋದು, ಬೋರ್ವೆಲ್ ರಾಮಣ್ಣ ಅವರು ಇರ್ಬೋದು, ನಮ್ಮೆಲ್ಲ ಅನೇಕ ನೂರಾರು ಜನ ಇದಕ್ಕೆ ಶ್ರಮವನ್ನು ಪಡ್ತಾ ಇರ್ತಕ್ಕಂಥ ಎಲ್ಲ ನಮ್ಮ ಮುಖಂಡರು, ಕಾರ್ಯಕರ್ತರು ಇದಕ್ಕೆ ಶ್ರಮವಹಿಸ್ತಾ ಇದ್ದಾರೆ. ಈಗಾಗಲೇ ಇವತ್ತು ಸಮಾಜ ಕಲ್ಯಾಣ ಇಲಾಖೆಯಿಂದ ವೆರಿಫಿಕೇಷನ್ನ ಅಧಿಕೃತವಾಗಿ ಅವರು ಕ್ಲಿಯರೆನ್ಸನ್ನು ಕೊಟ್ಟಿದ್ದಾರೆ. ಅವರೇ ಬಂದು ಇವತ್ತು ಒರಿಜಿನಲ್ ನೋಡಿ ಅವರು ಕ್ಲಿಯರೆನ್ಸನ್ನು ಕೊಟ್ಟಿದ್ದಾರೆ. ಆ ಇಲಾಖೆಗೂ ಕೂಡ ನಾನು ವೇದಿಕೆ ಪರವಾಗಿ ನಾನು ಧನ್ಯವಾದನ ಸಲ್ಲಿಸ್ತೇನೆ. ಒಟ್ಟಾರೆ ಇದು ನಿರಂತರವಾಗಿ ತಾಯಿ ಬನಶಂಕರಮ್ಮನ ಸನ್ನಿಧಾನ ನಡಿಬೇಕು ಅನ್ನೋದೇ ನಮ್ಮ ಆಸೆ. ಹಿಂದೆ ನಮ್ಮ ಪ್ರಧಾನ ಅರ್ಚಕರಾದಂಥ ಸೂರಪ್ಪ ಶಾಸ್ತ್ರಿಯವರು 1999ರಲ್ಲಿ ನಾವು ಸಾಮೂಹಿಕ ವಿವಾಹ ಮಾಡಬೇಕು ಅಂತೇಳಿ ಹೋಗಿ ಅವ್ರನ್ನ ವಿಚಾರಿಸಿದಾಗ ಅವರೊಂದು ಮಾತನ್ನು ಹೇಳಿದರು, ಇದು ನಿರಂತರವಾಗಿ ನಡೆಯಂಗಿದ್ರೆ ಮಾತ್ರ ಕೈ ಹಾಕಿ ಇದು ಪ್ರಾರಂಭ ಮಾಡಿ ಅಂತ ಒಂದು ಮಾತನ್ನು ಹೇಳಿದರು. ಅವತ್ತು ನನಗೆ ಭಯ ಬಂದಿತ್ತು. ನನಗೆ ಅವಾಗ ವಯಸ್ಸು 29 ವರ್ಷ, 30 ವರ್ಷಕ್ಕಿದ್ದೆ ನಾನು. ಭಯ ಬಂತು. ಕೊನೆಗೆ ನಾನು ದಾಮೋದರ ನಾಯ್ಡು ಅವ್ರಿಗೆ ಎಲ್ಲ ಒಟ್ಟಿಗೆ ಕೂತ್ಕೊಂಡು ಮಾತಾಡೋದಂಥ ಸಂದರ್ಭದಲ್ಲಿ ಏನೇ ಆಗಲಿ ಪ್ರಾರಂಭ ಮಾಡಬೇಕು ಅಂತೇಳಿ ನಾವು ಪ್ರಾರಂಭ ಮಾಡಿದ್ದು. ನಮ್ಗೆ ಅನೇಕ ಮುತ್ತಪ್ಪ ಅವರು ಇರ್ಬೋದು, SK Nataraj ಇರ್ಬೋದು, ನಾರಾಯಣ ಸ್ವಾಮಿಯವರು ಇರ್ಬೋದು, ಎಲ್ಲರೂ ನಾನು ಇದು ನಿಮ್ಮ ಜೊತೆಲಿ ಸೇರ್ತೀನಿ ಅಂತಕ್ಕಂಥ ಬೆಂಬಲವನ್ನು ಸೂಚಿಸಿ ಈ ಒಂದು 27ನೇ ವರ್ಷಕ್ಕೆ ಕಾಲಿಟ್ಟಿದೆ. ಇವತ್ತು ಬಂದಿರತಕ್ಕಂಥ ಎಲ್ಲ ಸಮಾಜಮುಖಿ ಕೆಲಸ ತಾಯಿಯ ಸನ್ನಿಧಾನದಲ್ಲಿ ನಡೆಯೋದಕ್ಕೆ ನಾವು ಕೈ ಜೋಡಿಸ್ತೀವಿ. ನಾವು ಬ್ಯಾನರ್ ಕಟ್ಟೋದ್ರಿಂದನೂ ಸಾಕಾರನೇ, ದಾರದಿಂದ ಹಿಡಿದು ಮಾವಿನ ತೋರಣ ಕಟ್ಟೋದ್ರು ಸಾಕಾರನೇ, ಪೊಲೀಸ್ ಇಲಾಖೆ ಅನುಮತಿ ಕೊಡೋದ್ರಿಂದ ಹಿಡಿದು ಮುಜರಾಯಿ ಇಲಾಖೆ ಅನುಮತಿ ಕೊಡೋದ್ರೂ ಸಾಕಾರನೇ. ಎಲ್ಲರೂ ಸಹಕಾರ, ಬೆಂಬಲ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಅವ್ರಿಗೆಲ್ಲರೂ ಕುಟುಂಬಕ್ಕೆ ನಾನು ತಾಯಿಲಿ ಪ್ರಾರ್ಥನೆ ಮಾಡೋದಿಷ್ಟೇ, ಯಾರ್ಯಾರು ಇದಕ್ಕೆ ಬೆಂಬಲ ಕೊಡ್ತಾರೆ, ಆಶೀರ್ವಾದ ಮಾಡ್ತಾರೆ, ಸಹಕಾರ ಕೊಡ್ತಾರೆ, ಅವ್ರ ಕುಟುಂಬಕ್ಕೆ ಒಳ್ಳೇದು ಮಾಡಮ್ಮ, ಇದು ನಿರಂತರವಾಗಿ ನಡೆಯೋದಕ್ಕೆ ಒಂದು ಅನುಗ್ರಹಿಸು ಅಂತೇಳಿ ತಾಯಿಯಲ್ಲಿ ನಾವು ಇಷ್ಟೇ ಪ್ರಾರ್ಥನೆ ಮಾಡೋದು. ಇವತ್ತು 4 ಜೋಡಿ, ವಿಶೇಷವಾಗಿ 4 ಜೋಡಿ ಅಂಗವಿಕಲರು, ಒಂದು ಜೋಡಿ 2 ಕಣ್ಣಿಲ್ಲ, ನಮ್ಮ ಕುಮಾರಸ್ವಾಮಿ ಲೇಔಟ್ ಭಾಗದಲ್ಲಿ ಹುಡುಗಿ, ಸೊಲ್ಲಾಪುರ ಹುಡುಗ, ಅವ್ರು ಹೆಂಗೆ ಜೋಡಿ ಆದರು ಅಂತೇಳಿ ಕೇಳಿದಾಗ ಇನ್ಸ್ಟಾಗ್ರಾಮು, ವಾಯ್ಸ್ ರೆಕಾರ್ಡ್ ಈ ಥರದ್ರಲ್ಲಿ ನಾವು ನೋಡಿ ಆಗಿದ್ದು ಅಂತ ಹೇಳಿದ್ರು. ಈ ಥರ ನಮಗೆ ನೋಡಿದಾಗ ಇದು ನಿರಂತರವಾಗಿ ತಾಯಿ ಸನ್ನಿಧಾನದಲ್ಲಿ ನಡಿಬೇಕು ಅನ್ನೋದೇ ನಮ್ಮ ಒಂದು ಗುರಿ. ಅದಕ್ಕೆ ಅವರಾಗೆ 4 ಜೋಡಿಗೆ ನಮ್ಮ ಪ್ರಕಾಶ್ ಅವರು, ಮಧುಸೂದನ್ ಅವರು ಕುಟುಂಬ ಬಂದಿದ್ದರು. ಅವ್ರ ಕುಟುಂಬದಲ್ಲಿ ಯಾಕೆ ಕೊಡಿಸ್ತೆ ಅಂತ ಹೇಳಿದ್ರೆ ಅವ್ರಿಗೆ ಒಳ್ಳೇದಾಗಬೇಕು, ತಾಯಿ ಸನ್ನಿಧಾನ ನಡೆಯೋದಕ್ಕೆ ಕುಟುಂಬ ಸಮೇತ ಕೊಟ್ಟರೆ ಅದೊಂದು ಶ್ರೇಯಸ್ಸು, ನೀವೇ ಕೊಡಿ ಅಂತ ಹೇಳಿದ್ದೆ ಅವ್ರಿಗೆ. ಅದಕ್ಕೆ ಇವತ್ತು ಕೊಡೋಕ್ಕೆ ಬಂದಿದ್ದಾರೆ. ಮತ್ತೊಮ್ಮೆ ಅವರೆಲ್ರಿಗೂ ಧನ್ಯವಾದ ಹೇಳ್ತೀನಿ. ಎಲ್ಲರೂ ಕೈ ಜೋಡಿಸಿದ್ದಾರೆ, ಎಲ್ಲರೂ ಕೊಟ್ಟಿದ್ದಾರೆ, ಅವರೆಲ್ರಿಗೂ ಒಳ್ಳೇದಾಗಲಿ ಅಂತೇಳಿ ಮತ್ತೊಮ್ಮೆ ನಮ್ಮ ಒಬ್ಬ ಸೀನಿಯರ್ ಆರ್ಟಿಸ್ಟ್, ಹಿರಿಯ ಕಲಾವಿದೆ ಪುಷ್ಪಾಸ್ವಾಮಿಯವರು ಸಹಿತ ಬಂದಿದ್ದರು, ಅವ್ರಿಗೂ ಕೂಡ ನಾನು ಧನ್ಯವಾದನ ಸಲ್ಲಿಸ್ತೇನೆ. ಅನೇಕ ಮಾಧ್ಯಮದ ಸ್ನೇಹಿತರು ಸಹಿತ ಇದು ಸಹಕಾರ ಕೊಟ್ಟಿದ್ದಾರೆ, ಅವ್ರಿಗೂ ಕೂಡ ನಾನು ಕೃತಜ್ಞತೆ ವೇದಿಕೆಯ ಎಲ್ಲ ಸದಸ್ಯರ ಪರವಾಗಿ ಮತ್ತೊಮ್ಮೆ ವೇದಿಕೆಯ SK Nataraj ಅವರು, HK Muthappa ಅವರು, JR Damodar Naidu ಅವರು, R Narayana ಸ್ವಾಮಿ ಅವರು, C Muthappa ಅವರಿಂದ ನಾನು ವೈಯಕ್ತಿಕವಾಗಿ ನಾವೆಲ್ಲರೂ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ.
ತಾಯಿಯ ಹೃದಯವೇ ಅಷ್ಟೇ ದೊಡ್ಡದು, ಹೆತ್ತ ತಾಯಿ ಎಂಬ ಹೆಸರು ಎಷ್ಟು ದೊಡ್ಡದೋ, ಆ ತಾಯಿಯ ಹೃದಯವೇ ಅಷ್ಟೇ ದೊಡ್ಡದು. ತಾಯಿ ತನ್ನ ಮಗುವನ್ನು ತೊಟ್ಟಿಲಲ್ಲಿಟ್ಟು ಜೋಗುಳವ ಹಾಡುವಳು ಮುತ್ತನು ಕೊಟ್ಟು. ತಾಯಿ ತನ್ನ ಮಗುವನ್ನು ತೊಟ್ಟಿಲಲ್ಲಿಟ್ಟು ಜೋಗುಳವ ಹಾಡುವಳು ಮುತ್ತನು ಕೊಟ್ಟು. ಮಲಗು ಎಂದು ತೊಡೆಯ ಮೇಲೆ ಶಿಶುವನ್ನು ಇಟ್ಟು ಮಲಗಿಸುವಳು ತನ್ನ ಎದೆಯ ಹಾಲನ್ನು ಕೊಟ್ಟು. ಮಲಗು ಎಂದು ತೊಡೆಯ ಮೇಲೆ ಶಿಶುವನ್ನು ಇಟ್ಟು ಮಲಗಿಸುವಳು ತನ್ನ ಎದೆಯ ಹಾಲನ್ನು ಕೊಟ್ಟು. ಹೆತ್ತ ತಾಯಿ ಎಂಬ ಹೆಸರು ಎಷ್ಟು ದೊಡ್ಡದೋ, ಆ ತಾಯಿಯ ಹೃದಯವೇ ಅಷ್ಟೇ ದೊಡ್ಡದು. ಬೀಳದಂತೆ ನೋಯದಂತೆ ನೋಡುವಳು ತಾಯಿ, ಶಿಶುವಿಗಾಗಿ ಪ್ರಾಣವನ್ನೇ ಕೊಡುವಳು ತಾಯಿ. ಬೀಳದಂತೆ ನೋಯದಂತೆ ನೋಡುವಳು ತಾಯಿ, ಶಿಶುವಿಗಾಗಿ ಪ್ರಾಣವನ್ನೇ ಕೊಡುವಳು ತಾಯಿ. ಮಗುವಿನಿಂದ ತನ್ನ ಮನದ ಚಿಂತೆ ಮರೆವಳು, ಮಗುವಿಗಾಗಿ ಮುಂದಿನ ದಿನವ ಕಳೆವಳು.